Hi friends, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ತೆಂಗಿನ ಹಾಲನ್ನು ಯೂಸ್ ಮಾಡಿ ಒಂದು ಮಿಲ್ಕ್ ಶೇಕ್ ಮಾಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಅದಕ್ಕೆ ಈಗ ನಾನು ನಟ್ಸ್ ಎಲ್ಲ ತೊಗೊಂಡಿದ್ದೀನಿ, ದ್ರಾಕ್ಷಿ, ಬಾದಾಮಿ ಮತ್ತು ಡೇಟ್ಸ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ನೆನೆಸಿಟ್ಕೊತಾ ಇದ್ದೀನಿ. ಅರ್ಧ ಗಂಟೆ ಮುಂಚೆ ಬಿಸಿನೀರು ಹಾಕಿ ನೆನೆಸಿಟ್ಟಿದ್ದೀನಿ. ನೀವು ರಾತ್ರಿ ನೆನೆಸಿಟ್ಕೊಂಡ್ರೆ ತುಂಬ ಒಳ್ಳೆಯದು ಬಾದಾಮಿನ. ನಾನಿವತ್ತು ಬೇಗ ಮಾಡೋದ್ರಿಂದ ಈಗಲೇ ನೆನೆಸ್ಕೊತಾ ಇದ್ದೀನಿ. ನೋಡಿ, ತೆಂಗಿನಕಾಯಿ ತುರಿ ರೆಡಿಯಾಗಿದೆ. ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ ತೆಂಗಿನ ಹಾಲು ರೆಡಿ ಮಾಡ್ಕೊಳ್ಳೋಣ. ಈ ಮಿಲ್ಕ್ ಶೇಕು ತುಂಬ ಟೇಸ್ಟಾಗಿರುತ್ತೆ ಮತ್ತು ಹೆಲ್ತಿ ಕೂಡ ಹೌದು. ನಾವು ಇದಕ್ಕೆ ಬನಾನ ಕೂಡ ಯೂಸ್ ಮಾಡ್ತಿದ್ದೀವಿ. ನೀವು ಬೇಕಾದ್ರೆ ಇದಕ್ಕೆ ಎಲ್ಲ ನಟ್ಸು ಯೂಸ್ ಮಾಡ್ಬೋದು. ನೋಡಿ, ರೆಡಿಯಾಗಿದೆ. ನಾವೀಗ ಫಿಲ್ಟ್ರ್ ಮಾಡಿ ಹಾಲು ರೆಡಿ ಆಗುತ್ತೆ. ತೆಂಗಿನ ಹಾಲು ರೆಡಿ ಆಯಿತು ನೋಡಿ. ಹಾಲು ರೆಡಿಯಾಗಿದೆ. ಈಗ ಮಿಕ್ಸಿ ಜಾರ್ಗೆ ಬಾಳೆಹಣ್ಣು ಹಾಕ್ಕೊಳ್ಳೋಣ. ಕಟ್ ಮಾಡಿ ಹಾಕ್ಕೊತಿದ್ದೀನಿ ನಾನು. 2 ಬಾಳೆಹಣ್ಣು ತೊಗೊಂಡಿದ್ದೀನಿ. ನಾನಿವತ್ತು 3 ಜನಕ್ಕೆ ಮಾಡೋದ್ರಿಂದ 2 ಬಾಳೆಹಣ್ಣು ತೊಗೊತಿದ್ದೀನಿ. ನಾವು ನೆನೆಸಿರುವಂಥ ನಟ್ಸ್ ಎಲ್ಲ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಲು ಹಾಕಬೇಕು. ತೆಂಗಿನ ಹಾಲು ಸ್ವಲ್ಪ ಹಾಕಿ ರುಬ್ಕೋಬೇಕು, ಆಮೇಲೆ ಜಾಸ್ತಿ ಹಾಕೊಬೋದು. ನೋಡಿ, ನಾನು ಸ್ವಲ್ಪ ಹಾಕಿ ರುಬ್ಕೋತಿದ್ದೀನಿ. ಪೂರ್ತಿ ರುಬ್ಬಿ ಆಗಿದೆ. ಈಗ ಒಂದು ಪಾತ್ರೆಗೆ ನಾನು ತೊಗೋತಿದ್ದೀನಿ ಅದನ್ನು. ಇದಕ್ಕೆ ನಾನು ಯಾವುದೇ ಶುಗರ್ ಯೂಸ್ ಮಾಡ್ತಿಲ್ಲ. ನೋಡಿ, ಈಗ ರೆಡಿಯಾಗಿದೆ. ಮಾರ್ನಿಂಗ್ ಹೆಲ್ತಿ ಬ್ರೇಕ್ಫಾಸ್ಟ್ ಇದು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thank you for watching.